ಭಾನುವಿನೊಡಲ ದಾಟಿ ಮೇಘ ಓಡುತಿಹ ದಾರಿ ನೀಲಿ ಗಗನದ ಬೀದಿ. ಭೂಮಿಗಿಳಿದಿಹವು ಚಿನ್ನದ ಗೀರು, ಹುಲ್ಲು ಹಸುರಿನ ಮೇಲೂ ಚೆಲ್ಲಿದವು ಚೆಲುವು. ಚಿಗುರು ಬಿಸಿಲಿನ ಮಧ್ಯೆ ಪುಷ್ಪಲತೆಗಳ ಲಾಸ್ಯ, ಮುಂಜಾನೆಯ ಹೊಸ ಪದ್ಯ ಬಾನಾಡಿಗಳ ತಿಳಿಹಾಸ್ಯ. ಹೇಗಿದೆ ಕವಿತೆ? ಕವಿತೆ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ಮುಂಜಾನೆಯ ಶುಭಾಶಯ ಎಲ್ಲರಿಗೂ. ಇದು Life of Chai YouTube channel. ನಾನು ಚೈತ್ರ, ನಿಮಗೆಲ್ರಿಗೂ ಸ್ವಾಗತ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
No voice act. ಜೋರ ಜೋರಾಗಿ ಅಪ್ಪಣೆ. ಕ್ಯಾಮ್ರಾ ನೋಡಿದ ತಕ್ಷಣ ಯಾಕೆ ಸೈಲೆಂಟಾಗಿ ಮಾತಾಡ್ತೀಯಾ?
ಭಯ ಆಗುತ್ತೆ, ಭಯ ಆಗುತ್ತೆ.
ಸ್ವಲ್ಪ ಜೋರಾಗಿ ಮಾತಾಡು.
ಬೆಳಗ್ಗೆ ಎದ್ದಾಗ ಹೋಗಿ ವಾಕ್ ಮಾಡಬೇಕು. ವಾಕ್ ಮಾಡ್ಕೊಂಬಂದು ಯೋಗ ಮಾಡಬೇಕು.
ವಾರಕ್ಕೊಮ್ಮೆ ಸಿಗುವ ಭಾನುವಾರಕ್ಕಾಗಿ ನಾವೆಲ್ಲ ಕಾಯ್ತಾ ಇರ್ತೀವಿ. ಇವತ್ತಿನ ಭಾನುವಾರ ಶುರುವಾಗಿದ್ದು ಶೋಧ ಎನ್ನುವ ವೆಬ್ ಸೀರೀಸ್ ನೋಡೋದ್ರ ಮೂಲಕ. ತುಂಬ ಕ್ಯೂರಿಯಾಸಿಟಿಯನ್ನು ಹುಟ್ಟಿಸಿದಂತಹ ಒಂದು ವೆಬ್ ಸೀರೀಸ್. Skin care ತುಂಬ ಇಂಪಾರ್ಟೆಂಟು. ಹಾಗಾಗಿ ಮುಲ್ತಾನಿ ಮಿಟ್ಟಿ ಏನ ಫೇಸಿಗೆ ಅಪ್ಲೈ ಮಾಡ್ತಾಯಿದ್ದೀನಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಮುಲ್ತಾನಿ ಮಿಟ್ಟಿಯನ್ನು ಹಚ್ಚಿ 10 ನಿಮಿಷ ಟೈಮ್ ಇತ್ತಲ್ವ, ಆ ಗ್ಯಾಪಲ್ಲಿ ನಾನು ಪುಸ್ತಕವನ್ನು ಓದಬೇಕು ಅಂತೇಳಿ ಕೂತ್ಕೊಂಡೆ. ಮುಲ್ತಾನಿ ಮಿಟ್ಟಿಯನ್ನು 10 ನಿಮಿಷಗಳ ಕಾಲ ಹಾಗೆ ಇಟ್ಕೊಂಡು ಅದು ಒಣಗಿದ ಮೇಲೆ ನಾನು ಫೇಸ್ ವಾಶ್ ಮಾಡಿಕೊಂಡೆ. ಅದಾದಮೇಲೆ ನಾನು ಯೂಸ್ ಮಾಡುವಂತಹ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿದೆ.
ಈಗ ನಾನು ಓದೋದನ್ನು ಮುಂದುವರಿಸ್ತಾ ಇದ್ದೀನಿ. ನಾನು ಓದ್ತಾ ಇರುವಂಥ ಪುಸ್ತಕ ಜೋಗಿರವರ ಹಸ್ತಿನಾವತಿ. ಇದೊಂದು ರಾಜಕೀಯ ಆಧಾರಿತ ಕಾದಂಬರಿ. ಈ ಒಂದು ಪುಸ್ತಕವನ್ನು ಓದಿದ ನಂತರ ಇದರ ಅಭಿಪ್ರಾಯವನ್ನು ತಿಳಿಸ್ತೀನಿ. ನೀವು ಯಾವ ಪುಸ್ತಕವನ್ನು ಓದ್ತಾ ಇದ್ದೀರಾ, ಹಾಗೆ ನಿಮ್ಮ ಫೇವ್ರೆಟ್ ಬುಕ್ ಯಾವುದು ಅಂತ ಕಮೆಂಟಲ್ಲಿ ತಿಳಿಸಿ. ಬಂದು 4:30. ಸೊ ಊಟ ಎಲ್ಲ ಮುಗಿಸ್ಕೊಂಡು ಈಗ ಏನಾದರೂ ಒಂದು ಸಣ್ಣದಾಗಿ ಏನಾದರೂ ಡ್ರಾ ಮಾಡೋಣ ಅಂತ ಅನ್ನಿಸ್ತು. ತುಂಬ ದಿನ ಆಗಿತ್ತು ಡ್ರಾ ಮಾಡಿ. ಸೊ ಹಾಗಾಗಿ ಏನಾದರೂ ಒಂದು ಮಾಡೋಣ, ಡ್ರಾ ಮಾಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ಜೊತೆಗೆ ಮೂವಿ ಪ್ಲೇ ಆಗ್ತಾಯಿದೆ, ಮೂವಿ ನೋಡಿಕೊಂಡು ಡ್ರಾ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಹಾಬೀಸ್ ಯಾವುದು ಅಂತ ಕಮೆಂಟ್ ಮಾಡಿ ಆಯಿತಾ. ಯಾವಾಗಾದರೂ ಒಂದು ಸತಿ ನನಗೆ ಡ್ರಾ ಮಾಡಬೇಕಂತ ಎಲ್ಲ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಒಂದು ಡ್ರಾಯಿಂಗ್ ಬುಕ್ಕನ್ನ ನಾನು ಅಮೆಝಾನಿಂದ ತರಿಸ್ಕೊಂಡು ಅದಕ್ಕೆ ಡ್ರಾ ಮಾಡ್ತಾ ಹೋಗ್ತೀನಿ. ಯಾವಾಗಾದರೂ ಒಂದು ಸತಿ ನಾನು ಡ್ರಾ ಮಾಡ್ತೀನಿ ಅದಕ್ಕೆ. ಒಂದೊಂದು ಸತಿ ಯೂಟ್ಯೂಬ್ನ ನೋಡಿಕೊಂಡು ಡ್ರಾ ಮಾಡ್ತೀನಿ, ಇಲ್ಲ ಓನ್ ಪ್ಯಾಟ್ರನ್ನ ಬಿಟ್ಟು ಸಿಂಪಲಾಗಿ ಡ್ರಾ ಮಾಡ್ತೀನಿ. ಇವತ್ತು ನಾನು ಓನ್ ಪ್ಯಾಟ್ರನ್ ಮಾಡಿ ಅದನ್ನು ಡ್ರಾ ಮಾಡಿರೋದು. ಇದಿನ್ನೂ ಫಿನಿಶ್ ಆಗಿಲ್ಲ. ನಾನು ಒಂದು ಫ್ರೀ ಹ್ಯಾಂಡ್ ಡ್ರಾಯಿಂಗು ಮತ್ತು ಮಂಡಲ ಆರ್ಟ್ ಎರಡನ್ನೂ ಕೂಡ ಸೇರಿಸಿ ಒಂದೇನೋ ಒಂದು ಡ್ರಾ ಮಾಡೋಣ ಅಂತೇಳಿ ಟ್ರೈ ಮಾಡಿದ್ದೀನಿ. ಫೈನಲಿ ಇದು ಯಾವ ರೀತಿ ಬರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಬಹುದು. ಇದಾಗಿತ್ತು ಇವತ್ತಿನ ಒಂದು Sunday ಫಂಡೇ ವ್ಲಾಗ್. ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಹಾಗೆಯೇ ಈ ಒಂದು ವೀಕಲ್ಲಿ ನಾನು ಕಳೆದು ಹೋದಂಥ ಒಂದು ವೀಕಲ್ಲಿ ನಾನು ಕಲ್ತ್ಕೊಂಡಂತಹ ಒಂದು ವಿಚಾರ ಏನಪ್ಪ ಅಂತಂದರೆ, ಮಾತು ಹಿಡಿತದಲ್ಲಿದ್ದಷ್ಟು ಸಂದರ್ಭಗಳು, ಪರಿಸ್ಥಿತಿಗಳು ಹಿತವಾಗಿ ಹೋಗುತ್ತೆ ಅಂತ. ಮುಂದಿನ ಒಂದು ವೀಕನ್ನು, ಮುಂದಿನ ಒಂದು ವಾರವನ್ನು ಇದೇ ಪಾಸಿಟಿವ್ ಮೈಂಡಲ್ಲಿ ನಾನು ಸ್ವಾಗತ ಮಾಡೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕೂಡ ತುಂಬ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಸರಳವಾದಷ್ಟು ಜೀವನ ಸುಂದರವಾಗಿರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್, ನಮಸ್ಕಾರ.